ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಮಾದರಿ ಶ್ರೀರಾಮನು.
ಸಾಕಷ್ಟು ರೀತಿಯಲ್ಲಿ ಉತ್ತಮವಾಗಿ ಒಂದು ದೇವರ ಸೇವೆಯನ್ನ ಮಾಡಲಿಕ್ಕೆ ಭಕ್ತರಿಗೆ ಸಾಕಷ್ಟು ರೀತಿಯಲ್ಲಿ ತಯಾರಿಯನ್ನ ಮಾಡಿಕೊಟ್ಟಂತ ನಮ್ಮ ಧಾರ್ಮಿಕ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಹಾಗೂ ತಾಲೂಕಿನ ಆಡಳಿತ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು ಈ ಸಂದರ್ಭದಲ್ಲಿ ನಾನು ತಾಲೂಕಿನ ಒಂದು ಜನತೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಈ ಸಂದರ್ಭ ಬ್ರಹ್ಮರಥೋತ್ಸವ ನಡೀತಾ ಇದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಸಮಸ್ತ ನಮ್ಮ ಆರೂವರೆ ಕೋಟಿ ಜನ ಏನು ಇದ್ದಾರೆ ನಮ್ಮ ಕರ್ನಾಟಕ ರಾಜ್ಯದಂತ, ಅವರೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆ ಶ್ರೀರಾಮನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಇವತ್ತು ಸಾಕಷ್ಟು ರೀತಿಯಲ್ಲಿ ಬರ ಛಾಯೆ ಮೂಡಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ರೀತಿಯಲ್ಲಿ ಮಳೆ, ಬೆಳೆ ಎಲ್ಲವೂ ಕೂಡ ಕರುಣಿಸ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ, ಈ ಒಂದು ಭಕ್ತ ಮಹಾಶಯರು ಇಷ್ಟು ದೊಡ್ಡ ಮಟ್ಟದಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನ, ಬ್ರಹ್ಮರಥೋತ್ಸವನ ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡಿದ್ರ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ತಾಲೂಕಿನ ಶಾಸಕನಾಗಿ, ನಿಮ್ಮ ಸೇವಕನಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತಾ, ಇದು ಏನಕ್ಕೆ.
ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಿಸೆ ರಘುನಾಥಾಯ ನಾಥಾಯ ನಾಥಾಯ ಸೀತಾಯ ಪ್ರಿಯೇ ನಮಃ. ಇದು ಒಂದು ಚುಂಚಾರಣ್ಯ ಕ್ಷೇತ್ರ. ಇದು ಚುಂಚಾರಣ್ಯ ಕ್ಷೇತ್ರ ಅಂತಂದ್ರೆ ದಂಡಕಾರಣ್ಯ ಅನ್ನೋ ಒಂದು ಕಾಡು ಇದು. ಈ ಕಾಡೊಳಗೆ ತೃಣಬಿಂದ ಮಹಾ ಋಷಿಗಳು ಅಂತೇಳಿ ಚುಂಚಾ ಚುಂಚಿ ಅನ್ನೋ ಬೇರೆ ಋಷಿಗಳು ತಪಸ್ ಮಾಡಿಕೊಂಡು ಬೇಟೆ ಆಡ್ಕೊಂಡು ಬಾರಿ ಸಜ್ಜನಿಗೆಲ್ಲ ತೊಂದರೆ ಕೊಡ್ತಾ ಇರ್ತಾರೆ ತೃಣಬಿಂದ ಮಹಾ ಋಷಿಗಳು. ರಾಮರು ವನವಾಸಕ್ಕೆ ಅಂತೇಳಿ ಪಶ್ಚಿಮ ಮಾರ್ಗವಾಗಿ ಈ ಚುಂಚಾರಣ್ಯ ಕ್ಷೇತ್ರಕ್ಕೆ ಅಂದ್ರೆ ದಂಡಕಾರಣ್ಯಕ್ಕೆ ಮೂರು ದಿನ ಭೇಟಿ ಕೊಡಬೇಕು ಅಂತ ಬರ್ತಾರೆ. ಆಗ ಇಲ್ಲಿ ಹರಿತಾ ಇರೋಳು ಕಾವೇರಿ ಮಾತೆ. ಇನ್ನೂ ಅವಳು ಗುಪ್ತವಾಣಿಯಾಗಿರೋದಿಲ್ಲ, ಅಂದ್ರೆ ಅವಳು ಹುಟ್ಟೇ ಇರೋದಿಲ್ಲ. ಆಗ ಆಗ ಸೀತಾಮಾತೆ ಸ್ನಾನ ಮಾಡಬೇಕು ಅಂತೇಳಿ ಅವಳಿಗೊಂದು ಮನೋಭಾವನೆ ಉಂಟಾಗುತ್ತೆ. ಸೀತಾಮಾತೆ ಸ್ನಾನ ಮಾಡ್ಬೇಕಾದ್ರೆ ಮೈದ ಲಕ್ಷ್ಮಣನ್ ಕೇಳ್ಕೊತಾಳೆ, ಏನ್ ಲಕ್ಷ್ಮಣ, ಜಾಗದಲ್ಲಿ ಒಂದು ತೊಟ್ಟು ನೀರು ಇಲ್ವಲ್ಲ, ನಾವು ಸ್ನಾನ ಮಾಡ್ಬೇಕಲ್ಲ ಅಂತೇಳಿ. ಆಗ ಮೈದ ಲಕ್ಷ್ಮಣನ್ ಕೇಳ್ಕೊಂಡಾಗ ಆಗ ಅವನೊಂದು ಜಾಗದಲ್ಲಿ ಒಂದು ಧನುಸ್ಸಿನ ಬಾಣ ತೇಜನ ಮಾಡ್ತಾನೆ. ಒಂದು ಧನುಸ್ಸಿನ ಬಾಣ ತೇಜನ ಮಾಡಿದಾಗ ಒಂದು ಬಂಡೆಯಲ್ಲಿ ಚಿದ್ರು ಹೊಡೆದು ದೊಡ್ಡ ಕೊಳವಾಗಿ, ದೊಡ್ಡ ಸರೋವರವಾಗಿ ನೀರು ಒಂದು ಕೊಳದಲ್ಲಿ ನೀರು ಗುಪ್ತವಾಹಿನಿ ಆಗ್ತಾಳೆ. ಆ ಕೊಳದಲ್ಲಿ ಸೀತಾಮಾತೆ ಸ್ನಾನ ಮಾಡ್ತಾ ಇರ್ತಾಳೆ. ಆಗ ಮೈದ ಲಕ್ಷ್ಮಣ ಯಾವುದೋ ಮೂಡಲ್ಲಿ ಆಗ ನೋಡ್ಬಿಡ್ತಾರೆ. ಆಗ ಅವಳಿಗೆ ದಿಗ್ಭ್ರಮೆಯಾಗಿ ದಿಕ್ಕು ತೋಚದಾಗೆ ನಾಚಿಕೆಯಾಗಿ ಒಂದು ಜಾಗದಲ್ಲಿ ಹಾದು ಬಂದ್ಬಿಡ್ತಾಳೆ. ಹಾದು ಬರ್ಬೇಕಾದ್ರೆ ಒಂದು ಬಂಡೆ ಎರಡು ಭಾಗವಾಗಿ ಸಿಡಿದು ಬಂದ್ಬಿಡುತ್ತೆ. ಅವಳು ಸಿಡಿದು ಬಂದಿರೋ ಜಾಗಕ್ಕೆ ಸೀತಾ ಮಡಿಲು ಅಂತ ಹೆಸರಿಟ್ಟು ಅವಳು ಸ್ನಾನ ಮಾಡಿರೋ ಜಾಗದಲ್ಲಿ ಸೀಗೆಕಾಯಿ ನೀರು, ಎಣ್ಣೆ ನೀರು, ಅರಿಶಿನ ನೀರು ಹರಿತಾ ಇರ್ಲಿ ಅಂತೇಳಿ ಅವನ ಧನುಸ್ಸಿನ ಬಾಣ ಪ್ರಯೋಗ ಮಾಡಿರೋ ಜಾಗಕ್ಕೆ ಧನುಷ್ ಕೋಟಿ ಅಂತ ಹೆಸರಿಟ್ಟು ಮೂರು ದಿನ ಕಳೆದ ನಂತರ ಮುಂದೆ ಇಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿ ಋಣಭಿನ್ನ ಮಹರ್ಷಿಗಳು ಅಂತೇಳಿ ಚುಂಚಾ ಚುಂಚಿ ಅನ್ನೋ ಬೇರೆ ಋಷಿಗಳು ತಪಸ್ ಮಾಡ್ಕೊಂಡು ಬೇಟೆ ಆಡ್ಕೊಂಡಿರ್ಬೇಕಾದ್ರೆ ಆಗ ರಾಮನಿಗೆ ಗೋಚರವಾದಾಗ, ಏನ್ ಈ ಕಾಡಲ್ಲಿ ಇಷ್ಟೊಂದು ಬಾರಿ ಕ್ರೂರ ಸಜ್ಜನಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರಲ್ಲ, ಇವ್ರನ್ನ ಸಂಹಾರ ಮಾಡ್ಬೇಕು ಅಂತೇಳಿ ರಾಮದೇವ್ರಿಗೊಂದು ಮನೋಭಾವ ಉಂಟಾದಾಗ ಅವ್ರು ಮಾಡ್ಕೊಂಡಿರ್ಬೇಕಾದ್ರೆ ಆಗ ಅವರು ಭಕ್ತಿಗೆ ಮೆಚ್ಚಿ ಆಗ ಅವ್ರಿಗೆ ಮೋಕ್ಷ ಕೊಟ್ಟು ಇಲ್ಲಿ ಬಂದು ಅವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಋಣಭಿನ್ನ ಮಹಾ ಋಷಿಗಳ ಪ್ರತಿಷ್ಠಾಪನೆ ರಾಮದೇವರು. ಇನ್ನು ಆಂಜನೇಯ ಭೇಟಿಯಾಗಿರೋದಿಲ್ಲ, ಒಳಗಡೆ ಆಂಜನೇಯ ಇಲ್ಲ. ಅದಕ್ಕೋಸ್ಕರ ರಾಮರು ಕೇಳ್ಕೊತಾರೆ, ಈ ಜಾಗಕ್ಕೆ ಬಂದ್ರೆ ಮೊದಲನೇ ನಮಸ್ಕಾರ ನನಗೆ ಬೇಡ, ಮೊದಲು ಅವನ ನಮಸ್ಕಾರವಾಗಲಿ ಅಂತೇಳಿ ಇವನು ಕಾವೇರಿ ತೀರದಲ್ಲಿ ಒಂದು ಸ್ನಾನ ಮಾಡಿಲ್ಲ, ಕೈ ಕಾಲು ತೊಳೆದಾಗ ಮೊದಲನೇ ನಮಸ್ಕಾರ ಆಂಜನೇಯನಿಗೆ. ಅಲ್ಲಿಂದ ಬಂದ್ರೆ ಎರಡನೇ ನಮಸ್ಕಾರ ರಾಮನಿಗೆ. ಇಲ್ಲಿಂದ ಮೇಲ್ಗಡೆ ಹೋದ್ರೆ ಹಿಂಭಾಗದಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲೂ ಒಂದು ನಮಸ್ಕಾರವಾಗಿ ದಿನ ಮೂರು ಪೂಜೆ ಆಗಿ ಮೂರು ದರ್ಶನವಾಗಲಿ ಅಂತೇಳಿ ಆಗ ರಾಮದೇವ್ರು ಕೇಳ್ಕೊತಾರೆ. ಆಗ ಕಾವೇರಿ ಮಾತೆ ಗುಪ್ತವಾಣಿ ಆಗ್ತಾಳೆ. ಈ ನೀರಿನ ಸರೋವರ ಶಬ್ದ ಹತ್ತೊಂಬತ್ತಡಿ ನೀರು ತುಂಬ್ತಾಳೆ ಕಾವೇರಿ ಮಾತೆ. ನಿಶಬ್ದವಾದ ಟೈಮ್ನಲ್ಲಿ ಬೀಳೋ ಹತ್ತು ಮೈಲಿಗೆ ಬರೋ ಅನ್ನೋ ಶಬ್ದ ಕೇಳಿಸುತ್ತೆ. ಆದ್ರೆ ಗರ್ಭಗುಡಿ ಒಳಗಡೆ ಶಬ್ದ ಕೇಳಿಸೋದಿಲ್ಲ ಒಳಕ್ಕೆ. ಆಗ ಸೀತಾಮಾತೆ ಯಜಮಾನರನ್ನು ಕೇಳ್ಕೊಂಡಾಗ, ಏನ್ ಇಷ್ಟೊಂದು ಬರ್ಗದೆ ಶಬ್ದ ಬರ್ತಾ ಇದೆಯಲ್ಲ, ನನಗೆ ಕಿವಿಗೊಟ್ಟು ನಿದ್ದೆ ಮಾಡಕ್ಕಾಗ್ತಾ ಇಲ್ವಲ್ಲ ಅಂತ ಯಜಮಾನ್ರನ್ನ ಕೇಳ್ಕೊಂಡಾಗ, ಹರಿತಾ ಇರೋಳು ಒಬ್ಳು ಕಾವೇರಿ, ಒಬ್ಳು ಹೆಣ್ಣಾದ್ರಿಂದ ಹೆಣ್ಣಿಗೆ ಜಾಸ್ತಿ ವಿಪರೀತ ನಾಲಿಗೆ ಇರಬಾರ್ದು ಅಂತೇಳಿ ಕಾವೇರಿ ಮಾತೆಗೆ ಒಂದು ವಾಗ್ದಾನ ಕೊಡ್ತಾರೆ. ಆಗ ಎಷ್ಟೇ ನೀರೇ ಶಬ್ದ ಬಂದ್ರು ಗರ್ಭಗುಡಿ ಒಳಗಡೆ ಶಬ್ದ ಕೇಳಿಸೋದಿಲ್ಲ. ಎಲ್ಲಾ ಕಡೆ ರಾಮನಿಗೆ ಎಡಭಾಗ ಸೀತಾ ಮಾತೆ, ಇಲ್ಲಿ ರಾಮನ ಬಲಭಾಗ ಸೀತಾ ಮಾತೆ ಇರೋದು ಒಂದು ವಿಶೇಷ. ಇದೇ ತರವಾಗಿ ಚಿಕ್ಕಮಂಗ್ಳೂರದ ಹಿರೇಮಂಗ್ಳೂರು ಅಂತ ಇದೆ. ಹಿರೇಮಂಗ್ಳೂರಿನಲ್ಲಿ ಅಲ್ಲೂ ಕೋದಂಡರಾಮದಿಂದ ಪರಶುರಾಮರಿಗೆ ಬಲಭಾಗದ ದರ್ಶನ ಕೊಟ್ಟಿರೋದು ಅಲ್ಲೂ ಒಂದ್ ಕಡೆ ಇದೆ. ಇಲ್ಲಿ ಋಣಭಿನ್ನ ಮಹರ್ಷಿಗಳು ಪ್ರೇರಣೆ ಮಾಡ್ತಾರೆ, ನಾನು ನಿನ್ನ ಮದುವೆ ಆಗುವಾಗ ಎಡಗಡೆ ದರ್ಶನ ಮಾಡಿದ್ದೀನಿ, ಈಗ ನೀನು ಬಲಗಡೆ ದರ್ಶನ ಕೊಡ್ಬೇಕು ಅಂತ ಕೇಳ್ಕೊಂಡು.